Hi friends, good morning, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಯುಗಾದಿ ಹಬ್ಬ ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಇವತ್ತು ವರ್ಷದಡ್ಕಿನ ವ್ಲಾಗು. ಇವತ್ತಿನ ವ್ಲಾಗ್ಸ್ ಎಲ್ಲ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಬಲ್ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಕೂಡ ಶೇರ್ ಮಾಡಿ. ಇವತ್ತಿನ ವ್ಲಾಗ್ಸ್ ಎಲ್ಲ ಹೇಗಿರುತ್ತೆ ಅಂತ ನೋಡ್ಕೊಂಬಂದ್ಬಿಡೋಣ ಬನ್ನಿ. ಫ್ರೆಂಡ್ಸ್, ಟೈಮ್ ಬಂದು ಟೆನ್ ಓ ಕ್ಲಾಕ್ ಆಗಿದೆ. ಇವಾಗ ನಾನು ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಒಟ್ಟಿಗೆ ಕುಕ್ಕಿಂಗ ಸ್ಟಾರ್ಟ್ ಮಾಡ್ಕೋಬೇಕು. ಬೆಳಗ್ಗೆ ಬೇಗನೆ ಹೋಗ್ಬಿಟ್ಟು ಅಡುಗೆಗೆ ಅಂದ್ಬಿಟ್ಟು ಚಿಕನ್ನು, ಕೊತ್ತಂಬರಿ, ಪುದೀನ ಸೊ ಎಲ್ಲನೂ ತಂದಿದ್ದಾರೆ. ಶುಂಠಿ ಮತ್ತು ಈ ಕಡೆ ಹೆಗ್ಗು ಎಲ್ಲ ತಂದಿದ್ದಾರೆ. ಅಡುಗೆ ಮಾಡಬೇಕು. ರಾತ್ರಿ ಕಿಚನ್ ಏನೂ ಕ್ಲೀನ್ ಮಾಡಿಲ್ಲ, ಹೆಂಗಂದ್ರೆ ಹಂಗೆ ಬಿಟ್ಬಿಟ್ಟು ಮಲಗಿದ್ದೀನಿ. ಒಟ್ಟಾರೆ ಒಟ್ಟು ಅಷ್ಟು ಮನೆ ಕ್ಲೀನ್ ಮಾಡಿಬಿಟ್ಟು ಒಂದೇ ಸರ್ತಿ ಅಡುಗೆ ಸ್ಟಾರ್ಟ್ ಮಾಡ್ಕೊತೀನಿ. ಇವಾಗ ಇಬ್ಬರಿಗೂ ಒಂದೊಂದು ಗ್ಲಾಸ್ ಜ್ಯೂಸು ಮಾತ್ರ ಮಾಡಿಕೊಟ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ. ಮಗ ಬಂದಿದ್ದೀನಿ ಸಮ್ಮರ್ ಹಾಲಿಡೇಗೆ ಅಂದ್ಬಿಟ್ಟು, ಸೊ ಕ್ಯಾಮ್ರಾಗೆ ರೆಸ್ಪಾನ್ಸ್ ಮಾಡಲ್ಲ ಅವನು. ಇವಾಗ ಇಬ್ಬರಿಗೆ ಒಂದೊಂದು ಗ್ಲಾಸ್ ಜ್ಯೂಸ್ ಮಾಡಿಕೊಟ್ಬಿಟ್ಟು ಒಟ್ಟಿಗೆ ಅಡುಗೆ ಸ್ಟಾರ್ಟ್ ಮಾಡ್ಕೊತೀನಿ. ಜ್ಯೂಸ್ ಮಾಡ್ತೀನಿ ನಾನು. ಏನು ಹೇಳು? ಕ್ಯಾಮ್ರಾಗೆ ರೆಸ್ಪಾನ್ಸ್ ಮಾಡಲ್ಲ ಅಂತನಾದರೂ ಆಯ್ತು, ನಿನಗೆ ಕುಡಿಸ್ಬೇಕು ಅಂತ ಜ್ಯೂಸ್ ಮಾಡ್ತೀನಿ ನಾನು. ಏನು? ಹಾಂ,
ಜ್ಯೂಸ್ ಕುಡಿಮ, ಜ್ಯೂಸ್ ಕುಡಿಬೇಕು.
ಕೊಬ್ಬು ಎಷ್ಟಾಗೈತೆ ಅಂತ ನೋಡು ಅವನಿಗೆ.
ಅದೇ ತಿಂತೀಯಲ್ಲ ಅಂದ್ರೆ
ಬೇರೆ ಹಣ್ಣಿಂದಾದ್ರೂ ಕುಡಿತೀನಿ, ನಂಗೆ ಬಾಳೆಹಣ್ಣಿನ
ಯಾಕೆ ಮೊನ್ನೆ ಕುಡ್ದೆ?
ಮೊನ್ನೆ ಕುಡ್ದೆ.
ಏನಾಗಲ್ಲ ಕುಡಿ.
ಅವನು ಹೆಚ್ಚೋಗ್ಬಿಟ್ಟ ಅವ್ನು ಬತ್ತಾ ಬತ್ತಾ ಬತ್ತಾ.
ಏ ಮಾಡ್ಕೊಡ್ ಕುಡಿತಾನೆ, ಇಲ್ಲ ಒದೆ ತಿಂತಾನೆ.
ಸ್ವಲ್ಪ ಮಾಡ್ಕೊಡ್ತೀನಿ ಕುಡಿ. ಅದೆಷ್ಟು ನಾಟಕ ಆಡ್ತೀಯ ಆಡು. ಫ್ರೆಂಡ್ಸ್, ನಾವಿಬ್ಬರೇ ಇದ್ದರೆ ಮನೆ ನಾವು ಹೆಂಗಿಟ್ಟಿರ್ತೀವೋ ಹಾಗೆ ಇರುತ್ತೆ. ಇಲ್ಲಾಂದರೆ ಒಂದೊಂದು ಒಂದೊಂದು ಥರ ಕೇಳ್ದಿರ್ತಾನೆ ನನ್ನ ಮಗರಾಜ. ಒಂದು ವಸ್ತು ಒಂದು ಇಟ್ಟಿದ್ದ ಕಡೆ ಏನೂ ಇಡಕ್ಕೆ ಬಿಡಲ್ಲ, ಎಲ್ಲ ಹೆಂಗಂದ್ರಂಗೆ ಎಳ್ದಾಕಿರ್ತಾನೆ. ಇವಾಗ ಇಷ್ಟು ಕ್ಲೀನ್ ಮಾಡಿಕೊಂಡು ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕು. ಬಾರೋ ಕುಡಿ ಚಿನ್ನೋ. ಏನು ಅಲ್ಲಿ ನೋಡಲ್ಲಿ ಮುನ್ಸ್ಕೊಂಡೋಗಿ ನಿಂತವನೆ.
ಕೇಳಿದೆಲ್ಲ ಕೊಡಿಸ್ತಾ ಇದ್ದಾನೆ.
ಸೋಫಾ ಕವರ್ ಏನಕ್ಕೆ ಹಂಗೆ ಎಳ್ದಾಕಿರೋದು ಒಟ್ಟಿಗೆ? ಹಾಂ, ಫ್ರೆಂಡ್ಸ್, ನೆನ್ನೆ ಅಕ್ಕ ಮನೆಯಿಂದ ಹೋಳಿಗೆ ಕೂಡ ಕೊಟ್ಟು ಕಳಿಸಿದ್ರು. ಹೋಳಿಗೆ ಎಲ್ಲ ಹಂಗೆ ಇದೆ, ಎಲ್ಲ ಪುಡಿ ಪುಡಿ ಮಾಡೋಕೆ ಮಾ ಆಗ್ಬಿಟ್ಟಿದೆ ಎತ್ಕೊಳಕ್ಕೋಗಿ. ಸೊ ಇನ್ನೂ ಒಂದು ಮೂರು ನಾಲ್ಕು ಹೋಳಿಗೆ ಹಂಗೆ ಉಳ್ದೋಗ್ಬಿಟ್ಟಿದೆ.
ಏನ?
ನಮ್ಮ ಮನೇಲಿ ಹೋಳಿಗೆ ತಿನ್ನಲ್ಲ, ಅಕ್ಕನಿಗೆ ಹೇಳ್ದೆ, ಆದರೂ ಕೊಟ್ಟು ಕಳಿಸಿದ್ರು. ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ವರ್ಷದ ಅಡುಗೆಗೆ ಅಂದ್ಬಿಟ್ಟು ನಾನು ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಚಿಕನ್ ಸಾಂಬಾರು, ರೈಸು ಮತ್ತು ಮುದ್ದೆ ಮಾಡ್ಕೊಳ್ಳೋಣ ಅಂತ. ಚಿಕನ್ ಸಾಂಬಾರಿಗೆ ಏನೆಲ್ಲ ತೊಗೊಂಡಿದ್ದೀನಿ ಅಂತ ನೋಡೋದಾಯ್ತಂದರೆ, ನಾನಿಲ್ಲಿ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಕೊತ್ತಂಬರಿ, ಒಂದು ಮುಷ್ಟಿ ಕೊತ್ತಂಬರಿ ತೊಗೊಂಡಿದ್ದೀನಿ, ಒಂದಿಡಿ. ಸೊ ಒಂದು ಸ್ವಲ್ಪ ಪುದೀನ, ತೆಂಗಿನಕಾಯಿ, ಟೊಮೊಟೊ, ಚಿಲ್ಲಿ ಪೌಡರು, ಚಕ್ಕೆ, ಲವಂಗ, ಏಲಕ್ಕಿ, ಕಡಲೆ, ಗಸಗಸೆ. ಸೊ ಅದಾದಮೇಲೆ ಚಿಕನ್ ಪೌಡರು, ಎಣ್ಣೆ, ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ತೊಗೊಂಡಿದ್ದೀನಿ, ಧನಿಯಾ ಪೌಡರು, ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟು. ಇಷ್ಟನ್ನೇ ಇವತ್ತು ನಾನು ಚಿಕನ್ ಸಾಂಬಾರಿಗೆ ತೊಗೊಂಡಿರೋದು. ನಮ್ಮನೇಲಿ ನಮ್ಮೂರ ಕಡೆ ಚಿಕನ್ ಹೆಂಗೆ ಮಾಡ್ತಾರೆ ಅಂತ ನೋಡೋದಾಯ್ತಂದರೆ, ನಾನು ಒನ್ ಟೈಪ್ ಆಫ್ ತೋರಿಸ್ತೀನಿ, ಇನ್ನೊಂದು ಟೈಪ್ ಆಫ್ ಇನ್ನೊಂದು ದಿವಸ ತೋರಿಸ್ತೀನಿ. ಸೊ ಈಸಿಯಾಗಿ ಮಾಡೋದಂದರೆ ಅದನ್ನು ಒಂದು ಸರ್ತಿ ತೋರಿಸ್ತೀನಿ. ಈ ಟೈಪಲ್ಲಿ ಒಂದು ಒಂದು ಇವಾಗ ಒಂದು ಸರ್ತಿ ತೋರಿಸ್ತೀನಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಫ್ರೆಂಡ್ಸ್, ಇಷ್ಟೇ ಇಂಗ್ರೀಡಿಯೆಂಟ್ಸ್ ಸಾಕು. ನಾನಿಲ್ಲಿ ಒಂದೂವರೆ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಒಂದೂವರೆ ಕೆ ಜಿ ಚಿಕನ್ಗೆ ನಾನು ಇಷ್ಟು ಮಸಾಲ ತೊಗೊಂಡಿದ್ದೀನಿ. ಒಂದೂವರೆ K G chicken two time or three time ಆಗಂಗೆ ನಾನು ಸಾಂಬಾರು ಮಾಡ್ತಾ ಇರೋದು. ಸಾಂಬಾರ್ಗೆ ಎಷ್ಟು ಮಸಾಲ ಬೇಕೋ ಅಷ್ಟು ಮಸಾಲ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಇವಾಗ ನಾನು ಒಂದು ಫ್ರೈ ಪಾನ್ ಇಟ್ಕೊಂಡು ಹೇಗೆ ಮಾಡೋದಂತ ತೋರಿಸ್ತೀನಿ. ಫ್ರೆಂಡ್ಸ್, ಇವಾಗ ನಾನು ಹುರ್ಕೊಳ್ಳಿಕ್ಕೆ ಏನೆಲ್ಲ ಹಾಕ್ಕೊತೀನಿ, ಏನೆಲ್ಲ ಹುರಿದು ರುಬ್ಕೊತೀನಿ ಅಂತ ನೋಡೋದಾಯ್ತಂದರೆ, ಫ್ರೆಂಡ್ಸ್, ಈ ಚಿಕನ್ ಸಾಂಬಾರು ಹುರಿದು ಮಾಡ್ಬೋದು, ಹುರಿದಿರೆ ಎಲ್ಲ ಹಸಿ ಮಸಾಲ ರುಬ್ಬಿ ಕೂಡ ಮಾಡ್ಬೋದು. ನನಗೆ ಆ್ಯಕ್ಚುಲಿ ಹುರಿದು ಮಾಡಿದ್ರೇ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ, ಹಾಗಾಗಿ ನಾನು ಹುರ್ಕೊಂಡೇ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ಪಾನ್ ಇಟ್ಕೊಂಡು ಪಾನ್ಗೆ ಸ್ವಲ್ಪ ಎಲ್ಲ ಬಿಸಿ ಮಾಡ್ಕೊಳ್ಳೋಕೆ ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕ್ತಾಯಿದ್ದೀನಿ. ಒಂದು ಟೂ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಇವಾಗ ನಾನು ಏನೆಲ್ಲ ಹುರ್ಕೊಳ್ಳಿಕ್ಕೆ ತೊಗೋತೀನಿ ಅನ್ನೋದು ನೋಡೋದಾಯ್ತಂದರೆ, ಫ್ರೆಂಡ್ಸ್, ಮೊದಲಿಗೆ ಈರುಳ್ಳಿ, ಅದು ನನ್ನ ಸ್ವಲ್ಪ ಈರುಳ್ಳಿ ಬಿಸಿ ಆದಮೇಲೆ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಇವಾಗ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ಳೋಣ. ಈರುಳ್ಳಿ ಬೆಳ್ಳುಳ್ಳಿ ಒಟ್ಟಿಗೆ ಹಾಕ್ಕೊಂಡ್ರು ನಡೆಯುತ್ತೆ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇಷ್ಟನ್ನು ಹಾಕ್ಕೊತೀನಿ ಇವಾಗ ಹುರ್ಕೊಳ್ಳಿಕ್ಕೆ. ಫ್ರೆಂಡ್ಸ್, ಈರುಳ್ಳಿ ಬೆಳ್ಳುಳ್ಳಿ ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀವೋ ಅಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮೂರನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ಫ್ರೆಂಡ್ಸ್, ಇದೊಂದು ಅರ್ಧ ಭಾಗ ಫ್ರೈ ಆದಮೇಲೆ ಏನಿಲ್ಲಿ ನಾವು ತೆಂಗಿನಕಾಯಿ ತೆಗ್ದಿಕ್ಕಿದ್ವಲ್ಲ, ಚಿಕನ್ ಸಾರಿಗೆ ಜಾಸ್ತಿ ತೆಂಗಿನಕಾಯಿ ಹಾಕಿದ್ರೆ ಟೇಸ್ಟ್ ಅಷ್ಟು ಚೆನ್ನಾಗಿ ಬರಲ್ಲ. ಆದಷ್ಟು ಸ್ವಲ್ಪನೇ ಹಾಕ್ಕೊಳ್ಳಿ ತೆಂಗಿನಕಾಯಿ. ಸ್ವಲ್ಪ ತೆಂಗಿನಕಾಯಿನ ಆ್ಯಡ್ ಮಾಡಿ ಇದ್ರ ಜೊತೆ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ಆ್ಯಡ್ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಜಾಸ್ತಿ ಆ್ಯಡ್ ಮಾಡಿದ್ರೆ ಗಸಿ ಗಸಿ ಥರ ಆಗೋಗ್ಬಿಡುತ್ತೆ. ಯಾವತ್ತೂ ಚಿಕನ್ ಸಾರಿಗೆ ತೆಂಗಿನಕಾಯಿನ ಸ್ವಲ್ಪನೇ ಆ್ಯಡ್ ಮಾಡಬೇಕು, ಆ್ಯಡ್ ಮಾಡ್ದಂಗೂ ಕೂಡ ಇರಬಾರ್ದು, ಹಾಕ್ಲೇಬೇಕು. ಹಾಕಿದ್ಮೇಲೆ ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ಹಾಕಬೇಕು. ಫ್ರೆಂಡ್ಸ್, ಈರುಳ್ಳಿ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮ್ನಲ್ಲಿ ನಾವೇನಿಲ್ಲಿ ಮಸಾಲ ಐಟಮ್ ತೆಗೆದಿಟ್ಕೊಂಡಿದ್ವಲ್ಲ ಅದು ಕೂಡ ಹಾಕ್ಕೊಂಡು ಚೆನ್ನಾಗಿ ಒಂದೊಂದು ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಲಾಸ್ಟಿಗೆ ಟೊಮೊಟೊ ಹಾಕ್ಕೊಂಡು ಒಂದು ಟೂ ಮಿನಿಟ್ಸ್ ಫ್ರೈ ಮಾಡಿ ಎತ್ಬಿಟ್ರೆ ಮಸಾಲ ಐಟಮ್ ಫ್ರೈ ಮಾಡೋದು ಮುಗ್ದೋಗುತ್ತೆ. ಏನು ನಾನು ತೆಗ್ದಿಕ್ಕಿದ್ನಲ್ಲ ಒಂದು ಟೊಮೆಟೊ ಅದು ಕೂಡ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಸ್ವಲ್ಪ ಟೊಮೊಟೊ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇದೇನಿದೆ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಎತ್ತಿಟ್ಕೊಬಿಡೋಣ ಸೈಡಿಗೆ. ಎತ್ತಿಟ್ಕೊಂಡು ಕುಕ್ಕರ್ಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆ ಏನಿಲ್ಲ, ಎಣ್ಣೆ ಸ ಎಣ್ಣೆ ಬಿಟ್ಬಿಟ್ಟು ಚಿಕನ್ನ ಚೆನ್ನಾಗಿ ಉಂಡೆ ಉಂಡೆ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಬೆಂದಿದೆ. ಇವಾಗ ಸೈಡಿಗೆ ಎತ್ತಿಟ್ಕೊಬಿಡೋಣ. ಮಿಕ್ಸಿಗೆ ಸ್ವಲ್ಪ ಆರಿದ ಮೇಲೆ ಮಿಕ್ಸಿಗೆ ಹಾಕ್ಕೋಬೇಕು, ಹಂಗೆ ಹಾಕ್ಕೊಂಡ್ರೆ ಸಿಡಿಯೋ ಚಾನ್ಸಸ್ ಇರುತ್ತೆ. ಫ್ರೆಂಡ್ಸ್, ಇದು ಸ್ವಲ್ಪ ತಣ್ಣಗಾಗೋ ಅಷ್ಟೊತ್ತಿಗೆ ಚಿಕನ್ ಉಂಡೆ ಉಂಡೆ ಆಗೋ ಆಗೋ ಥರ ಬೇಯಿಸ್ಕೊಂಬರೋಣ ಇಲ್ಲಿ. ಫ್ರೆಂಡ್ಸ್, ಇಲ್ಲಿ ನಾನು ಒಗ್ಗರಣೆಗೆ ಏನೆಲ್ಲ ತೊಗೊಂಡಿದ್ದೀನಿ ಅಂತ ನೋಡೋದಾಯ್ತಂದರೆ, ಒಗ್ಗರಣೆಗೆ ನಾನು ಬೇರೆ ಏನೂ ತೊಗೊಂಡಿಲ್ಲ. ಒಗ್ಗರಣೆಗೆ ಎಷ್ಟು ಬೇಕು ಅಷ್ಟು ಆಯಿಲ್ ಹಾಕ್ಕೊತಿದ್ದೀನಿ. ಒಂದು ಸಣ್ಣ ಬೌಲು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದ್ಮೇಲೆ ಚಿಕನ್ ಹಾಕ್ಕೊಂಡ್ರೆ ಚಿಕನ್ ಹಾಕ್ಕೊಂಡು ಉಂಡೆ ಉಂಡೆ ಆಗೋವರೆಗೂ, ನೀರು ಬಿಟ್ಕೊಳ್ಳೋವರೆಗೂ ಚಿಕನ್ನ ಫ್ರೈ ಮಾಡ್ಕೋಬೇಕು. ಫ್ರೆಂಡ್ಸ್, ಇವಾಗ ಎಣ್ಣೆ ಕಾದಿದೆ. ಏನು ತೊಳೆದಿಟ್ಟಿದ್ನಲ್ಲ ಆ ಚಿಕನ್ನ ಇವಾಗ ಆ್ಯಡ್ ಮಾಡ್ಕೊತೀನಿ. ಒಂದೂವರೆ ಕೆ ಜಿ ಚಿಕನ್ ಏನಿತ್ತು ಅಷ್ಟನ್ನು ಕೂಡ ಹಾಕ್ಕೊತೀನಿ. ಫ್ರೆಂಡ್ಸ್, ಇಲ್ಲಿ ಚಿಕನ್ನು ಉಂಡೆ ಉಂಡೆ ಆಗೋವರೆಗೂ ಬೇಯೋವರೆಗೂ ಬಿಟ್ಬಿಡೋಣ, ಲಿಟಲ್ ಕ್ಲೋಸ್ ಮಾಡಿಬಿಟ್ಟು. ಇದು ಕಡೆ ಮಸಾಲ ರುಬ್ಲಿಕ್ಕೆ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ರುಬ್ಲಿಕ್ಕೆ ಕೊತ್ತಂಬರಿ, ಹಸಿ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ನಾನು ಕೊತ್ತಂಬರಿ ಹುರಿದಿಲ್ಲ. ಕೊತ್ತಂಬರಿ ಏನಿದೆ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ, ಒಂದು ಸ್ವಲ್ಪ ಪುದೀನ ಪುದೀನ ಕೊತ್ತಂಬರಿ. ಸೊ ಅದಾದಮೇಲೆ ಏನಿಲ್ಲಿ ನಾವು ಚಿಲ್ಲಿ ಪೌಡರ್ ತೆಗ್ದಿಕ್ಕಿದ್ವಲ್ಲ, ಚಿಲ್ಲಿ ಪೌಡರು. ಅದಾದಮೇಲೆ ಚಿಕನ್ ಮಸಾಲ ಏನು ತೆಗ್ದಿಟ್ಟಿದ್ವಲ್ಲ ಅದು ಚಿಕನ್ ಮಸಾಲ ಹಾಕ್ಕೊತಾ ಇದ್ದೀನಿ.
ಸೊ ಅದಾದಮೇಲೆ ಧನಿಯಾ ಪೌಡರ್ ಏನು ತೆಗ್ದಿಕ್ಕಿದ್ವಿ, ಧನಿಯಾ ಪೌಡರು ಈ ಟೈಮ್ನಲ್ಲೇ ಹಾಕಿ ರುಬ್ಕೋಬಾರ್ದು. ಇದನ್ನು ನುಣ್ಣಗಾಗಂಗೆ ರುಬ್ಕೊಂಬಂದ್ಬಿಡೋಣ. ಅದಾದಮೇಲೆ ಧನಿಯಾ ಹಾಕ್ಕೊಂಡು ರುಬ್ಕೊಳ್ಳೋಣ. ಫ್ರೆಂಡ್ಸ್, ಏನಿಲ್ಲಿ ನಾವು ಚಿಕನ್ನ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊತಿದ್ವಲ್ಲ, ಈ ಟೈಮ್ನಲ್ಲೇ ಸ್ವಲ್ಪ ಸಾಲ್ಟನ್ನ ಹಾಕ್ಕೊಬಿಡೋಣ. ಚಿಕನ್ಗೆ ಚೆನ್ನಾಗಿ ಉಪ್ಪಿಡಿಯುತ್ತೆ ಈ ಟೈಮ್ನಲ್ಲೇ ಹಾಕ್ಕೊಳ್ಳೋದ್ರಿಂದ. ಸೊ ಹಾಗಾಗಿ ನಮಗೆ ಚಿಕನ್ಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ನೋಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ ಚಿಕನ್ನು. ಹಾಗಾಗಿ ಈ ಟೈಮ್ನಲ್ಲೇ ಉಪ್ಪು ಹಾಕ್ಕೊಂಡು ಹುರ್ಕೋಬೇಕು. ಫ್ರೆಂಡ್ಸ್, ಇದನ್ನು ಸ್ವಲ್ಪ ತರಿ ತರಿ ಆಗಂಗೆ ರುಬ್ಕೊಂಡಿದ್ದೀನಿ. ಅದಾದಮೇಲೆ ಈ ಟೈಮ್ನಲ್ಲಿ ಧನಿಯಾ ಹಾಕ್ಕೊತೀನಿ. ಕೊತ್ತಂಬರಿ ಇರುತ್ತಲ್ಲ, ಕೊತ್ತಂಬರಿ ನುಣ್ಣಗಾಗಲ್ಲ, ಎಲ್ಲ ಒಟ್ಟಿಗೆ ಹಾಕ್ಕೊಂಡು ರುಬ್ಬಿದ್ರೆ. ಹಾಗಾಗಿ ಈಗ ಧನಿಯಾ ಹಾಕ್ಕೊಂಡಿದ್ದೀನಿ. ಧನಿಯಾ ಮತ್ತು ಅದೇನು ನಾವು ಹುರಿದಿಟ್ಟಿದ್ದೀವಿ ಅದು ಹಾಕ್ಕೊಂಡು ರುಬ್ಕೊಂಬರೋಣ. ಫ್ರೆಂಡ್ಸ್, ಇಲ್ಲಿ ಏನು ರುಬ್ಬಿಕ್ಕಿದ್ವು ಇಷ್ಟು ಐಟಮ್ ಹಾಕ್ಕೊಂಡು ರುಬ್ಕೊತೀನಿ. ಜಾರ್ ಚಿಕ್ಕದಿತ್ತಂದರೆ ಟೂ ಟೈಪ್ ಆಫ್ ಅಂದರೆ ಟೂ ಟೈಮ್ ರುಬ್ಕೋಬೋದು. ಫ್ರೆಂಡ್ಸ್, ಚಿಕನ್ ಚೆನ್ನಾಗಿ ಉಂಡೆ ಉಂಡೆ ಆಗೋವರೆಗೂ ಫ್ರೈ ಆಗಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಫ್ರೆಂಡ್ಸ್, ಉಂಡೆ ಉಂಡೆ ಆಗೋವರೆಗೂ ಫ್ರೈ ಆಗಿದೆ. ಈಗ ಅದಾದಮೇಲೆ ನಾವೇನಿಲ್ಲಿ ರುಬ್ಬಿದ್ದೀವಿ ಮಸಾಲ, ಅದು ಕೂಡ ಹಾಕಿ ಒಂದೊಳ್ಳೆ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಒಂದು ಟೂ ಮಿನಿಟ್ಸ್ ಮಸಾಲದಲ್ಲೇ ಬೇಯಲಿಕ್ಕೆ ಬಿಡಬೇಕು. ಫ್ರೆಂಡ್ಸ್, ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಟೂ ಮಿನಿಟ್ಸ್ ಬೇಯಲಿಕ್ಕೆ ಬಿಡಬೇಕು. ಮಸಾಲ ಎಲ್ಲ ಚೆನ್ನಾಗಿ ಚಿಕನ್ಗೆ ಅಂಟೋವರೆಗೂ ಬೇಯಲಿಕ್ಕೆ ಬಿಟ್ಟು ಅದಾದಮೇಲೆ ಏನು ಜಾರ್ ನಾವು ಇವಾಗ ತೊಳೆಯೋದು ನೀರು ಇರುತ್ತಲ್ಲ, ಅದು ಕೂಡ ಹಾಕಿ ನಮಗೆ ನೀರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು, ತಿಕ್ನೆಸ್ ಎಷ್ಟು ಬೇಕೋ ಅಷ್ಟು ನೋಡಿ ನೀರು ಹಾಕ್ಕೊಂಡು ವಿಷಲ್ ಒಂದು ಟೂ ವಿಷಲ್ ಕೂಗ್ಸಿದ್ರೆ ಚಿಕನ್ ಸಾಂಬಾರು ರೆಡಿ ಆಗುತ್ತೆ. ಫ್ರೆಂಡ್ಸ್, ಈ ಟೈಮ್ನಲ್ಲೇ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಕುಕ್ಕರ್ ಲಿಟಲ್ಲಿ ಕ್ಲೋಸ್ ಮಾಡಿದ್ರೆ, ಕ್ಲೋಸ್ ಮಾಡಿ ಟೂ ವಿಷಲ್ ಕೂಗ್ಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಇದು ಕಡೆ ಇನ್ನೊಂದು ಕಡೆ ರೈಸಿಗೆ ಕೂಡ ಇಟ್ಕೊಂಡಿದ್ದೀನಿ. ಇವಾಗ ರಾಗಿ ಹಿಟ್ಟು ಕೂಡ ಖಾಲಿಯಾಗಿದೆ. ಸೊ ತರಿಸ್ಬಿಟ್ಟು ಮುದ್ದೆಗೆ ಇಟ್ಕೊಂಡ್ರೆ ಅಡುಗೆ ಫಿನಿಶ್ ಆಗುತ್ತೆ. ಅದಾದಮೇಲೆ ಮನೆ ಕ್ಲೀನ್ ಮಾಡ್ಕೊತೀನಿ. ಜ್ಯೂಸ್ ಕೊಟ್ಟಿದ್ದಕ್ಕೆ ವಾಮಿಟ್ ಮಾಡ್ಕೊಂಡಿದ್ದ. ವಾಮಿಟ್ನೆಲ್ಲ ನಾನು ಕ್ಲೀನ್ ಮಾಡಿದ್ದಕ್ಕೆ ಇವನಿಗಿದು ಪನಿಷ್ಮೆಂಟು. ಎಲ್ಲ ಮನೆ ಕ್ಲೀನ್ ಮಾಡಿಸ್ತಾ ಇರೋ ಪನಿಷ್ಮೆಂಟು. ವಾಮಿಟ್ ಮಾಡಿಕೊಂಡು ನನ್ನ ಜೀವ ತಿಂದು ಇಷ್ಟೊತ್ತು ಉಗಿಸ್ಕೊಂಡು ಕೂತಿದ್ದ ನನ್ನ ಕೈಯಲ್ಲಿ. ಯಾವ ಮಕ್ಕಳಾದ್ರೂ ಮನೇಲಿ ಹೆಲ್ತಿ ಫುಡ್ನ ತಿನ್ನೋದು ನೋಡ್ತೀವಿ. ಇವನಿಗೆ ನಮ್ಮಮ್ಮ ಕಲಿಸಿರೋದು ಆ್ಯಕ್ಚುಲಿ, ಬಾಯಿ ಬಿಟ್ಟರೆ ಅಂಗಡಿ ಫುಡ್ ಬೇಕು ಅವನಿಗೆ, ಚಾಕ್ಲೇಟು, ಬಿಸ್ಕೆಟು, ಸ್ನ್ಯಾಕ್ಸು ಇದು ಬೇಕು. ನೀಟಾಗಿ ಬಾಚ್ಕೊ, ಒಂಚೂರು ಇಲ್ದಂಗೆ ಬಾಚ್ಕೊ, ಕ್ಲೀನಾಗಿ ಬಾಚಾಕೋ. ನೋಡಿ ಈ ಕಡೆ ಎಲ್ಲ ಬಿತ್ತು, ಇಲ್ಲಿ ಆನಿಯನ್ದೆಲ್ಲ ಬಿದ್ದೈತೆ ನೋಡು. ನೀಟಾಗಿ ಡಸ್ಟ್ಬಿನ್ಗೆ ಹಾಕೋಗು.
ಅವ್ವ ಸೊಂಟ
ಹ್ಞೂ ಬಾಚ್ಕೋ ಅದನ್ನೆಲ್ಲ ಬಾಚ್ಕೋ, ಒಡ್ಸ್ಕೊಂಡ್ರೆ ಏನೂ ಆಗಲ್ಲ, ಬಾಚ್ಕೋ, ಚೆಲ್ಲು ಬಾಚ್ಕೋ, ಚೆಲ್ಲು ಬಾಚ್ಕೋ.
ಹೊಡ್ಕೊಂಡು
ಇವತ್ತು ಸಂಜೆವರೆಗೂ ಇದನ್ನೇ ಮಾಡಿ ನೀನು.
ಫ್ರೆಂಡ್ಸ್, ಅವನಿಗೆ ಇದು ಪನಿಷ್ಮೆಂಟ್ ಇವತ್ತು. ಇನ್ನೊಂದು ಸತಿ ತಿರುಗಿ ಮಾತಾಡಬಾರ್ದು, ಹೇಳಿದ ಮಾತು ಕೇಳದೆ ಇದ್ರೆ ಇದೇ ಥರ ಪನಿಷ್ಮೆಂಟು. ವಾಷಿಂಗ್ ಮಿಷಿನ್ಗೆ ಹಾಕಿ ತಗೋ, ಎತ್ಕೋ ಬಟ್ಟೆಗಳನ್ನ, ಸೋಫಾ ಬಟ್ಟೆಗಳನ್ನ ಎತ್ಕೋ ಎತ್ಕೋ, ಎಲ್ಲವನ್ನೂ ಎತ್ಕೋ ನೀಟಾಗೆ.
ಯಾವ ಬಟ್ಟೆ?
ನೋಡಲ್ಲಿ ಇನ್ನೊಂದೈತೆ, ಎತ್ಕೋ ಎತ್ಕೋ ಸೋಫಾ ಬಟ್ಟೆಗಳು ಎಲ್ಲವರು ಎಲ್ಲವನ್ನೂ ಎತ್ಕೊಂಡು ಮಿಷಿನ್ಗೆ ಹಾಕು.
ಅದ್ರ ಅದಕ್ಕೆ ಹಾಕು ಇಲ್ಲ.
ಅಲ್ಲಿ ಲ್ಯಾಪ್ಟಾಪ್ ಐತೆ, ಕೆಡುಬಿಟ್ಟು ಆಮೇಲೆ. ಈ ಸೋಫಾದು ಎತ್ಕೋ ಬಟ್ಟೆ ಎಲ್ಲ ನಿನ್ನ ವಾಮಿಟ್ಸ್ ಮೇಲೆ ಬರ್ತೈತೆ. ನನ್ನ ಕೈಯಲ್ಲಿ ನೋಡೋಕ್ಕಾಗಲ್ಲ ನಿಮ್ಮ ಗಲೀಜುಗಳನ್ನ. ಎತ್ಕೋ, ಲ್ಯಾಪ್ಟಾಪ್ ಬೀಳಿಸಿ ಆಮೇಲೆ. ಇನ್ನೊಂದು ಸರ್ತಿ ತಪ್ಪು ಮಾಡಿದ್ರೆ ಏನು ಮಾಡ್ತೀನಿ ಹೇಳು? ಹಾಂ, ತಪ್ಪು ಮಾಡಿದ್ರೆ ಪನಿಷ್ಮೆಂಟು. ಬೇಡ, ಆನ್ ಮಾಡಬೇಡ ಬಾ, ಅಪ್ಪ ಆನ್ ಮಾಡ್ತಾನೆ.
ನಾನೇನು ಗೊತ್ತೈತೆ.
ಒಂದು ಕಡೆ ರೈಸ್ ಕೂಡ ರೆಡಿ ಆಯಿತು, ಇನ್ನೊಂದು ಕಡೆ ಮುದ್ದೆಗೆ ಇಟ್ಕೊಳ್ತಾ ಇದ್ದೀನಿ. ಒಂದು ಎರಡು ಮುದ್ದೆ ಮಾಡೋಷ್ಟು ನೀರು ಇಟ್ಕೊತಾ ಇದ್ದೀನಿ. ಒಂದೆರಡು ಮುದ್ದೆ ಮಾಡಿಕೊಂಡ್ರೆ ಆಗೋಗುತ್ತೆ. ಒಂದೆರಡು ಮುದ್ದೆಗೆ ನೀರು ಇಟ್ಟಿದ್ದೀನಿ. ನೀರು ಚೆನ್ನಾಗಿ ಕುದ್ಮೇಲೆ ಹಸಿಟ್ಟು ಹಾಕ್ಕೊಂಡು ತಿರ್ಕೊಂಬಿಟ್ರೆ ಮುದ್ದೆನೂ ರೆಡಿ ಆಗೋಗುತ್ತೆ. ಫ್ರೆಂಡ್ಸ್, ಇದು ಕಡೆ ಸಬ್ಜಿ ಶೀಟ್ಸ್ನ ನೆನೆಸ್ಕೊತಾ ಇದ್ದೀನಿ. ಏನಕ್ಕಂದರೆ ಮಧ್ಯಾಹ್ನ ಜ್ಯೂಸ್ಗೆ ಇವಾಗ ಚಿಕನ್ ಎಲ್ಲ ತಿಂದಿರ್ತೀವಲ್ಲ ಫ್ರೆಂಡ್ಸ್, ಹೀಟ್ ಆಗಿಬಿಟ್ಟಿರುತ್ತೆ. ಸೊ ಹೀಟ್ ಅವಾಯ್ಡ್ ಮಾಡಲಿಕ್ಕೆ ಸಬ್ಜಿ ಶೀಟ್ಸು ಲೆಮನ್ ಜ್ಯೂಸ್ ಮಾಡಿಕೊಂಡ್ರೆ ಸ್ವಲ್ಪ ಬಾಡಿ ಹೀಟ್ ಕೂಡ ಕಮ್ಮಿ ಆಗುತ್ತೆ. ಹಾಗಾಗಿ ಸಬ್ಜಿ ಶೂಟ್ಸ್ ಶೀಟ್ಸ್ ಕೂಡ ನೆನೆಸಿ ಇಟ್ಕೊತೀನಿ. ಸ್ವಲ್ಪ ಜಾಸ್ತಿನೇ ನೆನೆಸಿ ಇಟ್ಕೊತೀನಿ, ಯಾವಾಗಾದರೂ ಎಮರ್ಜೆನ್ಸಿಗೆ ಜ್ಯೂಸ್ ಕೂಡ ಬೇಕಾಗುತ್ತೆ. ಹಾಗಾಗಿ ಇದು ಕೂಡ ನೆನೆಸಿಟ್ಟೆ. ಅಷ್ಟೊತ್ತಿಗೆ ನೀರು ಕುದೀತಾ ಕುದಿ ಬಂದುಬಿಟ್ರೆ ಇವಾಗ ಹಸಿಟ್ಟು ಇದು ಮುದ್ದೆ ಮಾಡಿಕೊಂಡ್ರೆ ಮುದ್ದೆ ಕೂಡ ರೆಡಿ ಆಗುತ್ತೆ. ಚಿಕನ್ ಸಾಂಬಾರ್ದು ಇನ್ನೂ ವಿಷಲ್ ಹೊಡೆದಿಲ್ಲ, ವಿಷಲ್ ಹೊಡಿಲಿ ಅಂತ ಕಾಯ್ತಾ ಇದ್ದೀನಿ. ಫ್ರೆಂಡ್ಸ್, ನಮ್ಮನೆ ವರ್ಷದಡ್ಕು ಇವತ್ತಿನ ವರ್ಷದಡ್ಕು ಹೀಗಿತ್ತು. ಚಿಕನ್ ಸಾಂಬಾರು, ಮುದ್ದೆ, ರೈಸು ಮಾಡಿದ್ದೀನಿ. ನನ್ನ ಮಗನಿಗೆ ಇವಾಗ ಸ್ವಲ್ಪ ದೇವ್ರು ಕಮ್ಮಿ ಆಗಿದೆ, ಊಟ ಮಾಡ್ತಾಯಿದ್ದಾನೆ. ಇವತ್ತಿನ ವರ್ಷದಡ್ಕು ಎಲ್ಲ ಹೀಗಿತ್ತು. ಊಟ ಮುಗಿಸಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸಾಯಂಕಾಲ ಚಂದ್ರನ್ ನೋಡಿದ್ರೆ ಇವತ್ತಿನ ವರ್ಷದಡ್ಕು ಕಂಪ್ಲೀಟ್ ಆಗುತ್ತೆ. ಫ್ರೆಂಡ್ಸ್, ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿದೆ, ಇವಾಗ ಟಿಫನ್ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಒಂದೇ ಸರ್ತಿ ಊಟ ಮಾಡ್ತಾಯಿದ್ದೀವಿ. ಸೊ ಮಧ್ಯಾಹ್ನಕ್ಕೆ ಒಂದು ಗ್ಲಾಸ್ ಜ್ಯೂಸ್ ಕುಡ್ಕೊಳ್ಳೋ ಅಂದರೆ ಸೊ ಮಧ್ಯಾಹ್ನದ ಮೀಲ್ಸು ಕಂಪ್ಲೀಟ್ ಆಗಿಬಿಡುತ್ತೆ. ನಮ್ಮ ಮನೇಲಿ ವರ್ಷದಡ್ಕು ಹೀಗಿತ್ತು, ನಿಮ್ಮ ಮನೇಲೆಲ್ಲ ಹೇಗಿತ್ತು ಅಂತ ಕಮೆಂಟ್ ಮಾಡಿ ನನಗೆ.
ಫ್ರೆಂಡ್ಸ್, ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ಮುದ್ದೆ ಮಾಡಿರುವ ಪಾತ್ರೆ. ಇದು ಬಾಣಲಿ, I think non stick ಬ್ರೇಷನ್ನು. ಊರ ಕಡೆ ಮುಂಚೆ ಹಳೆ ಕಾಲದವರು ಈ ಕುರ್ಕುರೆ ಸ್ನ್ಯಾಕ್ಸ್ಗೆ ಚಿಪ್ಸು, ಐಸ್ ಕ್ರೀಮು ಇಂಥದನ್ನ ಕೊಡಿಸ್ತಾ ಇರಲಿಲ್ವಂತೆ ಮಕ್ಕಳಿಗೆ. ಇದಕ್ಕೆ ಏನಂತಾರೆ ಅಂದರೆ ಹಿಟ್ಟಿನ ಚಿಕ್ಕ ಅಂತ ಕೇಳ್ತಾರೆ, ಹೇಳ್ತಾರೆ, ಹಿಟ್ಟಿನ ಚಿಕ್ಕ ಅಂತ ಹೇಳ್ತಾರೆ. ಮಕ್ಕಳಿಗೆ ಇದನ್ನು ಹಿಟ್ಟಿನ ಚಿಕ್ಕನ ಮುದ್ದೆ ಆದಮೇಲೆ ಒಣಗಕ್ಕೆ ಬಿಡೋದಂತೆ. ಈ ಥರ ಹಿಟ್ಟಿನ ಹಿಟ್ಟು ಮಾಡಿದ ಪಾತ್ರೆಯಲ್ಲಿ ಈ ಥರ ಎದ್ದೇಳುತ್ತೆ, ಮುದ್ದೆ ಮಾಡಿದ ಪಾತ್ರೆಯಲ್ಲಿ. ಇದನ್ನು ಹಿಟ್ಟಿನ ಚಿಕ್ಕು ಅಂತ ಹೇಳ್ತಾರೆ. ಅಂದರೆ ಹೆಂಗೆ ಬರುತ್ತೆ ಅಂದರೆ ಇದು ಒಳ್ಳೆ ಬೂಸ ಬೂಸ ಟೈಪ್ ಬರುತ್ತೆ. ಸೊ ತಿನ್ಲಿಕ್ಕೆ ಒಳ್ಳೆ ಸೇಮು ಒಣಗಿದ ರೊಟ್ಟಿ, ರಾಗಿ ರೊಟ್ಟಿ ತಿಂದಂಗೆ ಆಗುತ್ತೆ. ಸೊ ಈ ಥರ ಎಬ್ರಿಸಿ ಮಕ್ಳಿಗೆ ಕೊಡ್ತಾಯಿದ್ರು ಆವಾಗಿನ ಕಾಲದಲ್ಲಿ. ಇದೇ ಸ್ನ್ಯಾಕ್ಸು ಮಕ್ಕಳಿಗೆ, ಸ್ಕೂಲಿಂದ ಬಂದಿರೋ ಮಕ್ಕಳಿಗೆ ಇದೇ ಸ್ನ್ಯಾಕ್ಸು. ಬಟ್ ಈಗಿನ ಕಾಲದ ಮಕ್ಕಳಿಗೆ ಇದನ್ನು ಕೊಟ್ಟರೆ ಬಾಯಲ್ಲಿ ಕೂಡ ಇಡಲ್ಲ. ಯಾರಿಗೆಲ್ಲ ನೆನಪೈತೆ ನನಗೆ ಕಮೆಂಟ್ ಮಾಡಿ. ನಾವಂತೂ ತಿಂದಿದ್ದೀವಿ ಚಿಕ್ಕ ಹುಡುಗರು ಇರಬೇಕಾದ್ರೆ. ಅಂದರೆ ನಮಗೇನು ಇದನ್ನೇ, ನಾವು ಚಿಕ್ಕ ಹುಡುಗರು ಇರಬೇಕಾದ್ರೆಲ್ಲ ಜನ್ರೇಷನ್ ಚೇಂಜ್ ಆಗೋಗ್ಬಿಟ್ಟಿತ್ತಾಗಲೇ. ನಮ್ಮಮ್ಮರು ಚಿಕ್ಕ ಹುಡುಗರು ಇರಬೇಕಾದ್ರೆ ಇದನ್ನು ಸ್ನ್ಯಾಕ್ಸ್ ಟೈಪ್ ತಿನ್ನೋರಂತೆ. ಬಟ್ ನಾವು ಚಿಕ್ಕ ಹುಡುಗರು ಇರಬೇಕಾದ್ರೆ ಎಕ್ಸ್ಪೆಷಲಿ ಬೇಕು ಅಂತ ತೆಗೆಸ್ಕೊಂಡು ತಿಂತಾಯಿದ್ವು ಇದನ್ನ. ಯಾರಿಗೆಲ್ಲ ನೆನಪಿದೆ ಕಮೆಂಟ್ ಮಾಡಿ ನನಗೆ. ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇರುತ್ತೆ, ಸುಟ್ಟು ರೊಟ್ಟಿ ಥರ ಇರುತ್ತೆ ಇದು. ಆ್ಯಕ್ಚುಲಿ ಈ ಬಾ ಅಡಿಕೆ ಪಟ್ಟೆ ಮೇಲೆ ರೊಟ್ಟಿ ಸುಡ್ತಾರಲ್ಲ, ಸುಟ್ಟು ರೊಟ್ಟಿ ಥರ ಟೇಸ್ಟ್ ಇರುತ್ತೆ. ಈಗ ಬೇಕಂದ್ರೂ ಒಲೇಲಿ ಮಾಡಬೇಕು, ಹಿಟ್ಟಿನ ಚಿಕ್ಕ ಬರಲ್ಲ. ಈ ಥರ ನಾನ್ ಸ್ಟಿಕ್ ಪಾತ್ರೆಯಲ್ಲಿ ಮುದ್ದೆ ಮಾಡಿದ್ರೆ, ಮುದ್ದೆ ಮಾಡಿ ಸ್ವಲ್ಪ ಹೊತ್ತು ಮುದ್ದೆ ಎಲ್ಲ ತೆಗೆದಾದ್ಮೇಲೆ ಸ್ಟವ್ ಮೇಲೆ ಪಾತ್ರೆ ಬಿಟ್ಟರೆ ಈ ಥರ ಹಿಟ್ಟಿನ ಚಿಕ್ಕ ಸಿಗುತ್ತೆ. ಯಾವ ಥರ ತೆಗೆಯೋದಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ.
ಫ್ರೆಂಡ್ಸ್, ಇವತ್ತು ವರ್ಷದಡ್ಕು ಅಲ್ವಾ, ಸೊ ಹಾಗಾಗಿ ನಾನ್ ವೆಜ್ ತಿಂದು ಸಂಜೆ ಚಂದ್ರನ ನೋಡೋದ್ರಿಂದ ವರ್ಷದ ಏಳಿಗೆ ಅಂತ ಹೇಳ್ತಾರೆ. ನಮ್ಮನೇಲಿ ಕೂಡ ಬೆಳಗ್ಗೆಲ್ಲ ನಾನ್ ವೆಜ್ ತಿಂದು ಈವ್ನಿಂಗು ಮನೆ ಕೆಲಸ ಎಲ್ಲ ಮುಗಿಸಿ ಸರಿ ಐದು ಆರು ಗಂಟೆ ಆಗೋಯ್ತು. ಚಂದ್ರನ ನೋಡೋಣ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಬಂದ್ವು. ಎಲ್ಲೂ ಕೂಡ ಚಂದ್ರ ಕಾಣಿಸ್ತಾನೆ ಇಲ್ಲ, ಆರು ಗಂಟೆ ಆದರೂ ಇವತ್ತು. ಬಟ್ ಈ ಹಬ್ಬದಲ್ಲಿ ನಾನ್ ವೆಜ್ ತಿಂದು ಚಂದ್ರನ ನೋಡೋದ್ರಿಂದ ವರ್ಷ ತಡ್ಕು ದಿವಸ ಆ ವರ್ಷದ ಏಳ್ಗೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಕೂಡ ಅಪ್ಪು ಕರ್ಕೊಂಡು ಬಂದರೆ ಚಂದ್ರನ ನೋಡ್ಕೊಂಡು ಹೋಗೋಣ ಅಂತ. ಬಟ್ ಅದೇನೋ ನಮ್ಮ ಕಣ್ಣಿಗೆ ಇವತ್ತು ಎಷ್ಟು ಸರ್ಚ್ ಮಾಡಿದ್ರೂ ಕಾಣಿಸ್ತಾನೆ ಇಲ್ಲ, ಅದೇನೋ ಹೇಳ್ತಾರಲ್ಲ ಹಾಗೆ. ಸೊ ಹಾಗಾಗಿ ಸುತ್ತಲೂ ಹುಡುಕ್ತಾನೆ ಇದ್ದೀವಿ. ಅಪ್ಪು ಕೂಡ ಆ ಕಡೆ ನೋಡ್ತಾ ಇದ್ದಾರೆ. ನೋಡೋಣ, ಇನ್ನೊಂದು ಸ್ವಲ್ಪ ಹೊತ್ತು ನೋಡ್ತೀನಿ, ಎಲ್ಲಾದರೂ ಕಂಡ್ರೆ ಸ್ವಲ್ಪ ವಿಡಿಯೋ ಕೂಡ ಮಾಡ್ಕೊತೀನಿ. ಸಾಮಾನ್ಯವಾಗಿ ವರ್ಷ ತಡ್ಕು ದಿವಸ ಚಂದ್ರನ ನೋಡೇ ನೋಡ್ತಾರೆ ಎಲ್ಲರೂ ಕೂಡ. ಈ ಈ ಇಯರ್ ಕೂಡ ನಾವು ಕೂಡ ನೋಡ್ತೀವಿ, ಪ್ರತಿ ಇಯರು ನೋಡ್ತೀವಿ. ಸ ಹಂಗಾಗಿ ಈ ಇಯರ್ ಕೂಡ ನೋಡ್ತಾ ಇದ್ದೀವಿ. ನೋಡೋಣ, ಇನ್ನೊಂದು ಸ್ವಲ್ಪ ನೋಡ್ತೀನಿ, ಏನಾದರೂ ಕಾಣ್ತಂದರೆ ಅದು ಸ್ವಲ್ಪ ವೀಡಿಯೋಸ್ ತೊಗೊತೀನಿ.
ಇವತ್ತಿನ ವ್ಲಾಗ್ ಅಂತೂ ಇಷ್ಟೇ ಫ್ರೆಂಡ್ಸ್. ನಾಳೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends. ಟೆರಸಲ್ಲಿದ್ದೀನಿ actually. ಟೆರಸಲ್ಲಿ ಬಂದರೆ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಟೆರಸ್ ಕಡೆ ಬಂದೆ, ಟೆರಸ್ ಮೇಲ್ಗಡೆ ಬಂದೆ. ಸೊ ಎಲ್ಲೂ ಕಾಣಿಸ್ತಾ ಇಲ್ಲ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೊತೀನಿ. ನಾಳೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ. ಹ್ಞೂ ಎಷ್ಟು ಚೆನ್ನಾಗೈತೆ ಫ್ರೆಂಡ್ಸ್. ನಮ್ಮ ಓನರು ಟೆರಸ್ ಮೇಲೆ ಸ್ವಲ್ಪ ಸೊ ಗಿಡಗಳನ್ನ ಇಟ್ಟಿದ್ದಾರೆ. ಅದರಲ್ಲಿ ಒಂದು ದಾಸವಾಳ ಹೂವು ಬಿಟ್ಟಿದೆ. ಎಷ್ಟು ಸಖತ್ತಾಗಿದೆ ನೋಡಿ. ನಾನು ಟೆರಸ್ಸಿಗೆ ಬರೋದೇ ಇಲ್ಲ. ಇವತ್ತು ಚಂದ್ರನ ಹುಡ್ಕೋ ಸಲುವಾಗಿ ಟೆರಸ್ಸಿಗೆ ಬಂದೆ. ಸೊ ವೆರಿ ನೈಸ್, ತುಂಬ ಚೆನ್ನಾಗಿದೆ.